ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ವರ್ಷದ ಶಾಪಿಂಗ್ನ ಇಲ್ಲಿಗೆ ಮುಗಿಸಿ, ಕಾರಣ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾವು ನಮ್ಮ ಸ್ಟೋರನ್ನ ಮುಗಿಸ್ತಾ ಇದ್ದೀವಿ, ಅಂದ್ರೆ ಮುಗಿಸ್ತಾ ಇದ್ದೀವಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರ್ಷ. ನಾಳೆ ನಮ್ಮ ಶೋರೂಮ್ ತೆರೆದಿರೋದಿಲ್ಲ, ಹಾಗಾಗಿ ಮುಂದಿನ ವರ್ಷ ಅಂದ್ರೆ ಮಂಗಳವಾರ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀವಿ. ಹೊಸ ವರ್ಷ ಹೊಸ ಹರ್ಷ ನಿಮ್ಮೆಲ್ಲರಿಗೂ ತರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ಟೋರ್ನ ಮುಚ್ಚುವಂತಹ ಸಮಯ. ಮತ್ತೆ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ತೆ.
Oh, can I do another one?
Thank you. Decathlon South Centre Mall ಕ್ಯಾಲ್ಗರಿಯ ಗ್ರಾಹಕರೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ವರ್ಷದ ಶಾಪಿಂಗ್ನ ಇಲ್ಲಿಗೆ ಮುಗಿಸಿ, ಕಾರಣ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾವು ನಮ್ಮ ಸ್ಟೋರನ್ನ ಮುಗಿಸ್ತಾ ಇದ್ದೀವಿ, ಅಂದ್ರೆ ಮುಗಿಸ್ತಾ ಇದ್ದೀವಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರ್ಷ. ನಾಳೆ ನಮ್ಮ ಶೋರೂಮ್ ತೆರೆದಿರೋದಿಲ್ಲ, ಹಾಗಾಗಿ ಮುಂದಿನ ವರ್ಷ ಅಂದ್ರೆ ಮಂಗಳವಾರ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀವಿ. ಹೊಸ ವರ್ಷ ಹೊಸ ಹರ್ಷ ನಿಮ್ಮೆಲ್ಲರಿಗೂ ತರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ಟೋರ್ನ ಮುಚ್ಚುವಂತಹ ಸಮಯ. ಮತ್ತೆ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ವರ್ಷದ ಶಾಪಿಂಗ್ನ ಇಲ್ಲಿಗೆ ಮುಗಿಸಿ, ಕಾರಣ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾವು ನಮ್ಮ ಸ್ಟೋರನ್ನ ಮುಗಿಸ್ತಾ ಇದ್ದೀವಿ, ಅಂದ್ರೆ ಮುಗಿಸ್ತಾ ಇದ್ದೀವಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರ್ಷ. ನಾಳೆ ನಮ್ಮ ಶೋರೂಮ್ ತೆರೆದಿರೋದಿಲ್ಲ, ಹಾಗಾಗಿ ಮುಂದಿನ ವರ್ಷ ಅಂದ್ರೆ ಮಂಗಳವಾರ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀವಿ. ಹೊಸ ವರ್ಷ ಹೊಸ ಹರ್ಷ ನಿಮ್ಮೆಲ್ಲರಿಗೂ ತರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ಟೋರ್ನ ಮುಚ್ಚುವಂತಹ ಸಮಯ. ಮತ್ತೆ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ತೆ.
Oh, can I do another one?
Thank you. Decathlon South Centre Mall ಕ್ಯಾಲ್ಗರಿಯ ಗ್ರಾಹಕರೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ವರ್ಷದ ಶಾಪಿಂಗ್ನ ಇಲ್ಲಿಗೆ ಮುಗಿಸಿ, ಕಾರಣ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾವು ನಮ್ಮ ಸ್ಟೋರನ್ನ ಮುಗಿಸ್ತಾ ಇದ್ದೀವಿ, ಅಂದ್ರೆ ಮುಗಿಸ್ತಾ ಇದ್ದೀವಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರ್ಷ. ನಾಳೆ ನಮ್ಮ ಶೋರೂಮ್ ತೆರೆದಿರೋದಿಲ್ಲ, ಹಾಗಾಗಿ ಮುಂದಿನ ವರ್ಷ ಅಂದ್ರೆ ಮಂಗಳವಾರ ಮತ್ತೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀವಿ. ಹೊಸ ವರ್ಷ ಹೊಸ ಹರ್ಷ ನಿಮ್ಮೆಲ್ಲರಿಗೂ ತರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ಟೋರ್ನ ಮುಚ್ಚುವಂತಹ ಸಮಯ. ಮತ್ತೆ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ತೆ.